ಒಂದು ಎಕರೆ ಐತೆ, ಒಂದು ಎಕರೆನ ಆರು ಲಕ್ಷದವರೆಗೂ ಕೊಟ್ಟಿದ್ದೀವಿ.
ಆರು ಲಕ್ಷದವ್ರು ಕೊಟ್ಟಿದ್ದೀರಾ?
ಹಾಂ,
ಹ್ಮ್
ಆರ್ನೂರು ಮರ ಇದೆ. ಹಣ್ಣೊಡ್ಕ ಆಮೇಕಿಂದ ಈ ಗೊರೆ ಹಳ್ಳು ಬಿದ್ದೋಗೋದು ಎಲ್ಲ ಆಗ್ತಾ ಇತ್ತು.
ಹ್ಮ್ ಹ್ಮ್
ಇವ್ರು ಹರೀಶ್ ಸರ್ ಬಂದೊಂದ್ ಸಾರಿ, ಈಗಾಗಲೇ ಎರಡು ವರ್ಷದಿಂದನೇ ಬಂದ್ರು ಅವರು.
ಹ್ಮ್
ಅಲ್ಲಿ ನಾನು ಮಗ್ಗಿನ ತೋಟದಲ್ಲಿದ್ದೆ, ಅಲ್ಲಿ ಬಂದರು.
ಹ್ಮ್
ಕಾಕಡ ಗಿಡಕ್ಕೆ ಹಾಕಿಸ್ದೆ, ಅದು ಸ್ವಲ್ಪ ಚೆನ್ನಾಗಿ ಬಂತು.
ಹ್ಮ್
ಚೆನ್ನಾಗಿ ಬರೋ ಹೊತ್ತಿಗೆ ಹಿಂದಿನ ಸಾರಿ ಫುಲ್ ನಮ್ಮ ತೋಟಕ್ಕೆಲ್ಲ ಹಾಕಿವಿ ಹ್ಮ್, ಇದನ್ನೇ.
ಇದನ್ನ. ಓಕೆ,
ಆದ್ರೆ ಈ ಹಣ್ಣೊಡ್ಕ ಕಡಿಮೆ ಆಗಿದೆ
ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಹಾಕ್ತೀರಾ ಸರ್? ಇದು ಯಾ ಇದು ಓಕೆ, ಇದೊಂದು ಸ್ವಲ್ಪ ನೋಡ್ಬೋದಾ ಗೊಬ್ಬರ ಹೆಂಗಿರುತ್ತೆ ಅಂತ?
ಸರ್, ನಾಲ್ಕರಿಂದ ಐದು ಕೆ ಜಿ ಹಾಕಿ.
ಇದು ನಲ್ವತ್ತು ಕೆ ಜಿ ಬೇಕಾ ಸರ್ ಇದು?
ಹ್ಞೂ
ಓಕೆ, ಫಾರ್ಮ್ ಡೆಲಿವರಿನೇ ಕೊಡ್ತಾರೆ.
ಹ್ಞೂ ಇಲ್ಲೇ ತಂದು ಕೊಟ್ಟು ಹೋಗ್ತಾರೆ.
ಇದಕ್ಕೆ ಏನೇನು ಬೇಕು ಅದೆಲ್ಲ ಅಂದ್ರೆ ಮಿನರಲ್ ಎಲ್ಲ ಆ್ಯಡ್ ಮಾಡಿರ್ತಾರೆ ಇದಕ್ಕೆ. ಇದು ಮೇಯ್ನ್ ಅಡಿಕೆಗೆ ಅಂಡೊಡ್ಕ
ಹಣ್ಣೊಡ್ಕ ಹಳ್ಳುದ್ರದು ಫಲ ಜಾಸ್ತಿ ಆಗ್ತೈತೆ.
ಅಳ್ಳೋದ್ರದು. ಹಾಂ,
ಆಮೇಲಿಂದನ ಇಳುವರಿ ಇಳುವರಿ ನಮ್ಗೆ ಈ ಸಾರಿ
ಇಳುವರಿ. ಆಮೇಲೆ ಇನ್ನೊಂದು ಯಾವ್ದು ಬಂದ್ರಲ್ಲ, ಹಾಂ, ಅದು ಹೊಂಬಾಳೆ ಒಣಗತ್ತದು ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದು ರಸ ಸೋರೋದು.
ಹ್ಞೂ.